ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವ್ರ ಕಡೆಯಿಂದ ಒಬ್ಬರು ಒಳ್ಳೇದಾಗೈತೆ, ಅವ್ರು ಫಸ್ಟು ಮಾತಾಡೋದಕ್ಕೆ ರೆಡಿ ಇದ್ದಾರೆ, ಮಾತಾಡಿಸ್ಬಿಡ್ತೀನಿ. ಅದಾದಮೇಲೆ ಅವರು ಯಾವ ಥರ ಪರಿಹಾರ ಕೊಟ್ಟರು ಅದನ್ನು ಕೇಳೋಣ. ನಮಸ್ಕಾರ ಮೇಡಮ್,
ಸರ್ ನಮಸ್ಕಾರ.
ಆರಾಮಿದ್ದೀರಾ?
ಹಾ, ಆರಾಮದಿ ಸರ್, ನೀವ್ ಆರಾಮದಿರಿ?
ನಾವು ಆರಾಮಿದ್ದೀವಿ ಮೇಡಮ್.
ಹಾ ಹಾ
ಸೊ ಯಾವ ಥರ ಏನು ತೊಂದರೆ ಇತ್ತು, ರಮೇಶ್ ಅವರು ಯಾವ ಥರ ಪರಿಹಾರ ಕೊಟ್ಟರು, ಏನು ಏನು ಒಳ್ಳೇದಾಗೈತೆ ನಿಮ್ಮ ಒಂದು ಜೀವನದಲ್ಲಿ?
ಹಾ ಓಕೆ ಸರ್, ನಮ್ದು ಆಕ್ಚುಲಿ ಫಸ್ಟ್ ಬಂದ್ಬಿಟ್ಟು ನಮ್ಮ ಮನೆಯವ್ರದ್ದು ಸ್ವಲ್ಪ business ಅಲ್ಲಿ ಲಾಸ್ ಆಗಿದ್ರು ಸರ್ ಅವರು.
ಏನು business ಮಾಡ್ತಾರೆ ಮೇಡಮ್?
ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ರು ಸರ್ ಅವರು.
ಹಾಂ, ಓಕೆ.
ಆ ಕಾಂಟ್ರಾಕ್ಟ್ ಒಳಗ್ ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿ ಒಂದ್ ಸ್ವಲ್ಪ ಕೈ ಹಿಡ್ದದ ಅನ್ನೋಷ್ರೊಳಗೆ ಮತ್ತೆ ವಾಪಸ್ ಲಾಸ್ ಆದ್ರಿ ಸರ್ ಅವರು.
ಹ್ಞೂ
ಇದ್ ಯಾವ್ದು ಸ್ವಲ್ಪ ಇದು ಆಗ್ಲಿಲ್ಲ. ಆಮೇಲೆ ಒಂದ್ ಸ್ವಲ್ಪ ಫ್ರೆಂಡ್ಸ್ ಇಂದ ಎಲ್ಲಾ ಪ್ರಾಬ್ಲಮ್ ಆಗತ್ತಿತ್ತು ಸರ್ ಅವರಿಗೆ business ಒಳಗ.
ಹ್ಞೂ ಹ್ಞೂ ಹ್ಞೂ
ಸೊ ಅದಾದ್ಮೇಲೆ ನಾವು ಸರ್ ಕಾಂಟ್ಯಾಕ್ಟ್ ಮಾಡಿದ್ವಿ. ನನ್ ಫ್ರೆಂಡ್ ಒಬ್ರು ಇವ್ರು ಇವ್ರ ಹತ್ರ ಆಲ್ರೆಡಿ ಅವ್ರ ಸೊಲ್ಯೂಷನ್ ತಗೊಂಡಿದ್ರು.
ಹ್ಞೂ
ಸೊ ಅವ್ರಿಗೆ ಅವ್ರು ಹೇಳಿದ್ರು ಸರ್, ನನ್ ಫ್ರೆಂಡ್ ಹೇಳಿದ್ ನನಗೆ ಇದನ್ನ, ಇಲ್ಲ ನಾನ್ ಹಿಂಗ್ ತಗೊಂಡಿನಿ, ಅವರಿಂದ ನನಗೆ ಚಲೋ ಆಗೈತಿ, ನೀನು ಸರ್ ಕಾಂಟ್ಯಾಕ್ಟ್ ಮಾಡು, ನಿನ್ಗೂ ಚಲೋ ಆಗ್ತದ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನ ಶರ್ಮಾ ಸರ್ ಕಾಂಟ್ಯಾಕ್ಟ್ ಮಾಡಿ ಹಿಂಗ್ ಹಿಂಗ್ ಐತಿ ನಮ್ದು ಪ್ರಾಬ್ಲಮ್ ಎಲ್ಲ ಅಂತ ಹೇಳಿದೆ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅವಾಗ ನಮಗ ಪರಿಹಾರ ಕೊಟ್ರು. ನಮಗ ಅದು ಏನ್ ಪರಿಹಾರ ಕೊಟ್ಟಿದಾರ ಅವ್ರು ಯಾವ ತರ ಪೂಜೆ ಮಾಡಕ್ ಹೇಳಿದಾರಲ್ ಸರ್, ಅದರಿಂದ ನಮಗ ಬಾಳ ಚಲೋ ಆಗೈತಿ.
ಹ್ಞೂ
ಮತ್ ನನ್ ಗಂಡಗೆ ಇವಾಗ ಎಲ್ಲಾನು ಓಕೆ ಆಗೈತಿ ಸರ್. business ಅಲ್ಲಿ ಮತ್ತ ಪಾರ್ಟ್ನರ್ಶಿಪ್ ಒಳಗ್ ಮತ್ ಸ್ಟಾರ್ಟ್ ಮಾಡಿದಾರ ಸರ್ ಹೊಸದಾಗೇನೋ.
ಸೂಪರ್. ಹ್ಞೂ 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 ಹ್ಞೂ
ಇವೆಲ್ಲಾ crusher ಗಾಡಿ ತಗೊಂಡಿದಾರ. ಈ ತರ ಎಲ್ಲಾ ಮತ್ತೆ business ಇಂಪ್ರೂವ್ ಮಾಡ್ಕೊಂಡ್ರು ಸರ್ ಅವರು.
ಹ್ಞೂ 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 ಸೊ ಮನೆ ಮನೆ ವಾತಾವರಣ ಏನು ಬದಲಾಗೈತೆ?
ಮತ್ ಸ್ವಲ್ಪ ಸರ್ ನಮ್ಮ ಮನಿಯೊಳಗ ಆಕ್ಚುಲಿ ಇದೆಲ್ಲಾ ಆದ್ಮೇಲೆ ಮತ್ ವಾಪಸ್ ಏನ ಇದೆಲ್ಲಾ ಕ್ಲಿಯರ್ ಆಗೈತಂತೆ ಬಿಟ್ಟಿದೆ ಸರ್.
ಹ್ಞೂ
ಆಮೇಲೆ ವಾಪಸ್ ಹೆಲ್ತ್ ಇಶ್ಯೂಸ್ ಆಗತ್ ಸರ್ ನಮ್ಮ ಮನೆಯವ್ರಿಗೆ ಮತ್ ನನ್ ಮಕ್ಳಿಗೆ ಒಂದ್ ಸ್ವಲ್ಪ, ನಮ್ಮ ಅತ್ತೆ ಮಾವಗೆಲ್ಲ ಒಬ್ರದಾಗನ ಒಬ್ರಿಗೆ ಒಬ್ರದಾಗನ ಒಬ್ರಿಗೆ ಸ್ಟಾರ್ಟ್ ಆಯ್ತು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಮತ್ತೆ ವಾಪಸ್ ಸರಿ ಕಾಂಟ್ಯಾಕ್ಟ್ ಮಾಡ್ದೆ ನಾನು ಶರ್ಮಾ ಸರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಮತ್ತ ಅದಕ್ಕೊಂದ್ ಬೇರೆ ಪರಿಹಾರ ಕೊಟ್ರು ಸರ್.
ಹ್ಞೂ ಹ್ಞೂ
ಅದಕ್ಕ ಅವರೆಲ್ಲಾ ಅದು ವಾಸ್ತುದ ಕಿಟ್ ಕೊಟ್ರು, ಮತ್ತೆ ಮನಿಗೆ ಕಟ್ಟಕಂತ ಒಂದ್ ಇದು ಕೊಡ್ತಾರ ಸರ್, ಅದನ್ನ ತಾಯ್ತ ಈ ತರ ಎಲ್ಲಾ ಕೊಟ್ಟಾಗ ನಮಗ ಅದು ಮತ್ತಿನ್ನ ಇದು ಆಯ್ತು ಸರ್, ಚಲೋ ಆಯ್ತು.
ಹ್ಞೂ ಹ್ಞೂ
ಮತ್ ನಮ್ದೆಲ್ಲಾ ಫೋಟೋ ತಗೊಂಡಿದ್ರು ಸರ್ ಅವ್ರ ಆಕ್ಚುಲಿ.
ಹ್ಞೂ ಹ್ಞೂ
ಅಂದ್ರೆ ನಮ್ಗ್ ಸ್ವಲ್ಪ ಅದು ಬ್ಲಾಕ್ ಮ್ಯಾಜಿಕ್ ಮಾಡಿದ್ರು ಸರ್.
ಹ್ಞೂ
ಸೊ ಅದನ್ನ ಬ್ಲಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಮಾಡ್ಕೊಟ್ರು ಅವ್ರ ಆಕ್ಚುಲಿ. ಅದ್ರಿಂದಾನೇ ನಮಗ್ ಸ್ವಲ್ಪ ಜಾಸ್ತಿ ಇಂಪ್ರೂವ್ ಆಗಿದ್ದ ಅನ್ಸತ್ ಸರ್.
ಸೂಪರ್. ಹ್ಞೂ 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 ಹ್ಞೂ
ಇಲ್ಲ ನಾವ್ ಬೇರೆ ಆ ಕಡೆ ಈ ಕಡೆ ಎಲ್ಲಾ ಹೋದಾಗ ನಮ್ಗ್ ಯಾರು ಏನು ಸೊಲ್ಯೂಷನ್ ಕೊಟ್ಟದಿಲ್ಲ ಸರ್.
ಹ್ಞೂ ಹ್ಞೂ
ಇವ್ರ ಕಡೆ ಹೋದ್ಮೇಲೆ ತುಂಬಾ ಚಲೋ ಆಗಿತ್ತು ಸರ್.
ಮೊದಲು ಯಾವ ಥರ ಸಮಸ್ಯೆಗಳಿದ್ವು?
ಸರ್ ಇದೇ business ನಾವು ಇದೇ ನನ್ನ ಹಸ್ಬೆಂಡ್ ಸಂಬಂಧನೇ ನಾನ್ ಬಾಳ ಕಡೆ ಹೋಗಿದ್ದೆ ಸರ್.
ಹ್ಞೂ
ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲೂ ಪರಿಹಾರ ಸಿಗ್ಲಿಲ್ಲ. ಅದು ನಮಗ ಯಾಕೋ sucsess ಆಗ್ಲಿಲ್ಲ ಸರ್ ಅದು.
ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಒಂದ್ಸತಿ ನನ್ ಫ್ರೆಂಡಿಗೆ ಕಾಲ್ ಮಾಡಿ ಹಿಂಗ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನೀನ್ ಇವ್ರ ಕಡೆ ಹೋಗು, ನಿಂಗ ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಇಲ್ಲಿನೂ ಟ್ರೈ ಮಾಡಿದ್ರೆ ಆಯ್ತು ಒಂದ್ಸತಿ ಅಂತ ಹೇಳಿ ಶರ್ಮಾ ಸರಿ ಕಾಂಟ್ಯಾಕ್ಟ್ ಮಾಡ್ದೆ, ಅದು ಓಕೆ ಆಗ್ಬಿಡ್ತು ಸರ್.
ಓಕೆ. ಸೊ ಈಗ ಹೊಸ್ದಾಗಿ ಏನೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದೀರಾ, ಜೀವನದಲ್ಲಿ ಏನು ಚೇಂಜಸ್ ಆಗಿದೆ?
ಸರ್ ನಮ್ದು ನಮ್ಮ ಮನೆಯವ್ರ ಮೊದಲು ಕಾಂಟ್ರಾಕ್ಟ್ business ಒಂದೇ ಮಾಡ್ತಿದ್ರು, ಲಾಸ್ ಆಗಿದೆ ಅಂತ ಹೇಳಿದ್ನಲ್ಲ ಸರ್. ವಾಪಸ್ ಇವಾಗ ಇವ್ರಿಗೆ ಯಾರು ಟಾರ್ಚರ್ ಮಾಡ್ತಿದ್ರು, ಮೋಸ ಮಾಡ್ತಿದ್ರಲ್ಲ, ವಾಪಸ್ ಅವ್ರನ್ನೆಲ್ಲಾನು ಇದು ಮಾಡಿ ಮತ್ತೆ ಹೊಸದಾಗಿ ಅವ್ರಾಗೆ ಬಂದಿದಾರೆ ಸರ್. ಇವಾಗ ನಾನು ನಾನು ನೀವು ಪಾರ್ಟ್ನರ್ಶಿಪ್ ಮಾಡೋನು, crusher ಗಾಡಿ ತಗೊಂಡಿದಾರೆ ಸರ್ ಒಂದೆರಡು. ಮತ್ತ ನಮ್ದು ಓನ್ ನಾವು ಪ್ಲಾಟ್ಸ್ ಅದು ಎಲ್ಲ ತಗೊಂಡ್ವಿ ಸರ್. ಅದೇ ಇದ್ರ ಮ್ಯಾಗನೆ ಸಾಲ ತೀರಿಸ್ಕೊಂಡ್ವಿ. ಮಿನಿಮಮ್ ನಮ್ದು ಫಿಫ್ಟಿ ಲ್ಯಾಕ್ ತನ ಸ್ವಲ್ಪ ಸಾಲ ಐತ್ ಸರ್ ಬಹಳ. ಇದ್ರೊಳಗೆಲ್ಲ ಲಾಸ್ ಆಗಿದ್ವಲ್ಲ, ಸೊ ಹಿಂಗಾಗಿ ಇದರಿಂದ ಎಲ್ಲಾ ಮತ್ತ ವಾಪಸ್ ರಿಕವರ್ ಆಯ್ತು ಸರ್ ಈಗ ಅದು.
ಎಷ್ಟು ಎಷ್ಟು ದಿನಗಳಲ್ಲಿ ಇದು ನಿಮಗೆ ಚೇಂಜಸ್ ಕಾಣಿಸ್ತು ಜೀವನ?
ರಿಕವರ್ Sir one month sir, one month.
One ಮಂತಲ್ಲಿ ಬದಲಾವಣೆ ಕಂಡಿದೆ.
ಹಾ ಸರ್, ಒನ್ ಮಂತ್ ಒಳಗೆ ನಮ್ಗೆ ಎಲ್ಲಾ ರಿಸಲ್ಟ್ ಗೊತ್ತಾಗ್ಬಿಡ್ತು ಸರ್ ಅದು. ಇದು ಸರಿ ಹೋಗುತ್ತಾ ಅಂತ ಅನ್ಸೊಳಗೇನೆ ಮತ್ತ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಐತ್ ಸರ್, ಅದು ಕೂಡ ಒಂದ್ ಮಂತ್ ಒಳಗ್ ನಮ್ದು ಇವಾಗ ಎಲ್ಲಾ ಫುಲ್ ಕ್ಲಿಯರ್ ಆಗ್ಬಿಡ್ತು ಸರ್.
ಏನಿತ್ತು ಹೆಲ್ತ್ ಸಮಸ್ಯೆ?
ಹಾ ಸರ್, ನಂದ್ರ ನಮ್ಮ ಅತ್ತಿ ಮಾವಗೆಲ್ಲ ಒಂದ್ ಸ್ವಲ್ಪ ಹೊಟ್ಟೆ ನೋವು, ಅಂದ್ರೆ ಒಬ್ರದಾಗ ಒಬ್ರಿಗೆ ಒಟ್ಟ ಏನೋ ಒಂದು ಕಿರಿಕಿರಿ ಕಾಡೋದು, ಏನ್ರ ಜ್ವರ ಬರೋದು ಅಥವಾ ಹೊಟ್ಟೆ ಆರಾಮಾಗಂಗಿಲ್ಲ, ಮತ್ತೆ ವಾಪಸ್ ಒಬ್ರಿಗೆ ಕೈ ಮುರಿತು, ಒಬ್ರದಾಗನ ಒಬ್ರಿಗೆ ಇದು ಆಯ್ತು ಸರ್ ಅದು. ಸೊ ಹಿಂಗಾಗಿ ಮತ್ತ ಅದನ್ನು ನಾವು ಪರಿಹಾರ ತಗೊಂಡ್ವಿ ಸರ್ ಕಡೆ.
ಸೂಪರ್, ಒಳ್ಳೇದಾಗ್ಲಿ, ಒಳ್ಳೆ ಒಂದಷ್ಟು ಲಾಭ ಆಗೈತೆ, ಅನುಕೂಲ ಆಗೈತೆ ನಿಮಗೆ.
ಏ ಬಹಳ ಚಲೋ ಆಗೈತೆ ಸರ್ ನಮ್ಗ ಅವ್ರ ಕಡೆಯಿಂದ.
ಮತ್ತಷ್ಟು ಜನಕ್ಕೆ ಹೇಳಿ ನಿಮ್ಮ ಸುತ್ತಮುತ್ತ, ಸೊ ಎಲ್ ಯಾರಿಗಾದ್ರೂ ಸಮಸ್ಯೆಯಲ್ಲಿದ್ದವ್ರಿಗೆ ಹೆಲ್ಪ್ ಆಗಲಿ.
ಹಾ ಓಕೆ ಸರ್, ನಾನ್ ಈಗ ಆಲ್ರೆಡಿ ಎಷ್ಟು ಜನಕ್ಕೆ ಹೇಳಿದ್ದೇನೋ ಏನೋ. ನನಗ ಅಂದ್ರ ಈಗ ನನಗ ನನ್ ಫ್ರೆಂಡ್ ಇಂದ ಗೊತ್ತಾಗೈತಿ, ನಾನ್ ನನಗ್ ಚಲೋ ಆಗೈತಿಲ್ ಸರ್, ನಾನು ಮತ್ ಬೇರೆದವ್ರಿಗೆ ಹೇಳ್ತೇನೆ. ಸೊ ಇಲ್ಲ ಇವ್ರ ಕಡೆ ಹೋಗ್ರಿ, ಹಿಂಗ ಆಗತ್ತ, ಚಲೋ ಆಗ್ತದ ಅಂತ ಹೇಳಿ.
ಹ್ಮ್ ಓಕೆ, ಒಳ್ಳೇದಾಗ್ಲಿ.
Okay okay sir, thanks.
ನಮಸ್ಕಾರ.
ನಮಸ್ಕಾರ.
ಸೊ ಚೆನ್ನಾಗಿ ಅವರಿಗೆ ಒಳ್ಳೇದಾಗೈತೆ.
ಹೌದು ಸರ್.
ಸೊ ಯಾವ ಥರದ್ದು ನೀವು ಪರಿಹಾರ ಅವ್ರು ಹೇಳಿದ್ರು, ಒಂದಷ್ಟು ವಾಸ್ತುದ ಒಂದು ಪೆಟ್ಟಿಗೆ ಕೊಟ್ಟರು ಬಾಗಿಲಿಗೆ ಕಟ್ಟೋಕ್ಕೆ ಒಂದು
ಇಲ್ಲ, ಅದೆಲ್ಲ ಲಾಸ್ಟಿಗೆ ಕೊಟ್ಟಿದ್ದೆ ಸರ್ ನಾವು ಅವ್ರಿಗೆ. ಮೊದಲಿಗೆ ಅವರು ಫೋನ್ ಮಾಡಿದ್ರು, ನಮ್ಮ ಯಜಮಾನ್ರಿಗೆ business ಲಾಸ್ ಆಗಿದೆ, ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು ತುಂಬ ಹಣ ಹೂಡಿಕೆ ಮಾಡಿ ಕಳ್ಕೊಬಿಟ್ಟಿದ್ದೀವಿ, ಬಿಲ್ಲುಗಳು ಬರ್ತಾಯಿಲ್ಲ, ತುಂಬ ಸ್ಟ್ರಕ್ಕು ಮತ್ತು ಶತ್ರುಗಳ ಕಾಟ ಬೇರೆ ಅಂತ. ಆಮೇಲೆ ಅವ್ರದ್ದು ಫೋಟೋ ತೊಗೊಂಡ್ವಿ, ಫೋಟೋ ಕಳಿಸಿ ವಾಟ್ಸಪ್ಪಲ್ಲಿ ಅಂತ ಕೇಳಿದ್ವಿ. ಸೆಲ್ಫಿ ಫೋಟೋ, ಹಳೆ ಫೋಟೋಗಳೆಲ್ಲ ನಮ್ಗೆ ವರ್ಕ್ ಆಗಲ್ಲ, ಯಾವುದು ಅವರ ರೆಡಿ ಆಗಿರೋದು ಹಳೆ ಫೋಟೋಸ್ ಎಲ್ಲ ನನಗೆ ಅದರಲ್ಲಿ ಏನು ಗೊತ್ತಾಗಲ್ಲ. ಹೇಗಿದ್ದೀವೋ ಹಾಗೆ ಒಂದು ಮೊಬೈಲಲ್ಲಿ ಫೋಟೋ ಹಿಡ್ದು ಒಂದು ಕಳಿಸಿದ್ರೆ ಸಾಕು, ಅವ್ರ ಬಗ್ಗೆ ಏನೇ ಸಮಸ್ಯೆ ಇದ್ದರೂ ಒಂದು ಐದು ನಿಮಿಷಕ್ಕೆ ಬರೆದು ಕಳಿಸ್ಬಿಡ್ತೀನಿ. ಅವ್ರು ಏನೇನು ಸಮಸ್ಯೆ ಇದೆ ಆ ಸಮಸ್ಯೆಗಳೆಲ್ಲ ಇದ್ದರೆ ನಾವು ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ. ಆ ಸಮಸ್ಯೆ ಏನೇ ಇಲ್ಲ ಅಂದರೆ ಬೇರೆ ಪರಿಹಾರ ಕೊಡ್ತೀವಿ. ಆವಾಗ ನಾನು ಅವ್ರ ಫೋಟೋ ತೊಗೊಂಡೆ, ಫೋಟೋ ತೊಗೊಂಡು ಅವ್ರಿಗೆ ಬರ್ದು ಕಳಿಸ್ದೆ. ನಾನು ಅವ್ರಿಗೆ ಬರ್ದು ಕಳಿಸಿದಾಗ ಹೌದು ಹಂಡ್ರೆಡ್ ಪರ್ಸೆಂಟ್ ಹೌದು ಸರ್, ನೀವು ಹೇಳಿದ್ದೆಲ್ಲ ಕರೆಕ್ಟಾಗಿದೆ ಅಂದರು. ಸರಿ, ಹಾಗಿದ್ರೆ ನನ್ನ ಕಡೆಯಿಂದ ಒಂದು ಪೂಜೆ ಮಾಡಿಸ್ಕೊಳ್ಳಿ, ನಾನು ಅದಕ್ಕೆ ಕೆಲವೊಂದು ಪರಿಹಾರಗಳೆಲ್ಲ ಕೊಡ್ತೀವಿ ಅಂತೇಳಿ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ಕು, ನೆಗೆಟಿವ್ ಎನರ್ಜಿ ಮತ್ತು finance problem, family relation tension, ಕಿರಿಕಿರಿ ತುಂಬ ತಲೆ ಕೆಡ್ಸ್ಕೊಬಿಟ್ಟಿದ್ರು. ಆವಾಗ ನನ್ನ ಕಡೆಯಿಂದ ನಾನು ಅದಕ್ಕೆ ಏನೇನು ಬೇಕೋ ಅದು ಪರಿಪೂರ್ಣವಾಗಿ ಪೂಜೆ ಮಾಡಿ ತಾಯ್ತಾ ಎಲ್ಲ ಕಟ್ಟು ಕಳಿಸಿದ್ವಿ. ಮತ್ತು ತುಂಬ ಜನ ನಮ್ಮ ವೀಕ್ಷಕರು ಹೇಳ್ತಾರೆ, ನಿಮ್ಮ ಹತ್ರ ಬರ್ಬೋದಾ, ಬರಬೇಕಾ, ಇಲ್ಲ ಬರ್ತೀವಿ ಅಂತ. ನನ್ನ ಜ್ಞಾನಕ್ಕೆ ಯಾರ ಹತ್ರ ಬರೋದೇ ಬೇಡ ಸರ್.
ನನಗೇನು ಒಂದು ಫೋಟೋ ಕಳ್ಸಿಕೊಟ್ರೆ ಸಾಕು, ಫೋಟೋ ಹೆಸರಿದ್ರೆ ಸಾಕು, ನಾನು ಇಲ್ಲಿಂದನೇ ಏನು ಬೇಕಾದರೂ ಮಾಡ್ಕೊಡ್ತೀನಿ. ಬಟ್ ಒಳ್ಳೇದೇ ಮಾಡೋದು, ಕೆಟ್ಟದೇನು ಮಾಡೋಕ್ಕೋಗಲ್ಲ ನಾವು. ನಮ್ಗೆ ಅದು ಗೊತ್ತೂ ಇಲ್ಲ, ನಾವು ಕಲ್ತೂ ಇಲ್ಲ, ನಮಗೆ ಬೇಡ ಅದು. ನಾವು ಏನೇ ಇದ್ರೂ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು, ಅದನ್ನು ಯೋಚನೆ ಮಾಡ್ತೀವಿ ಅಷ್ಟೇ. business ಲಾಸ್ ಆಗಿದೆಯಾ, ಅನಾರೋಗ್ಯ ಇದೆಯಾ, ಪ್ರೇತ ಬಾಧೆ ಇದೆಯಾ, ಏನೇ ಸಮಸ್ಯೆ ಇರಲಿ, ನೂರು ಥರ ಸಮಸ್ಯೆ ಇರಲಿ, ಒಂದು ಜಾತಕ ಜ್ಯೋತಿಷ್ಯದಿಂದ ಪರಿಹಾರ ಕೊಡ್ತೀನಿ. ಇಲ್ವಾ ಅದಾಗ್ಲಿಲ್ವಾ ಪೂಜೆ ಪುನಸ್ಕಾರಗಳಿಂದ ಮಾಡ್ಕೊಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇವ್ರಿಗೂ ಹಂಗೆ business ಎಲ್ಲ ಲಾಸ್ ಆಗ್ಬಿಟ್ಟಿತ್ತು. ಮತ್ತೆ ಎಲ್ಲ ಅದಕ್ಕೆ ಅವ್ರಿಗೆ ಪೂಜೆ ಮಾಡಿ ತಾಯ್ತ ಕೊಟ್ಟೆ, ಬಿ ನೆಗೆಟಿವ್ ಕಿಟ್ ನೆಗೆಟಿವ್ ಎಲ್ಲ ರಿಮೂವ್ ಮಾಡಿ ಅವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ರಿಮೂವ್ ಮಾಡಿ ಕೊಟ್ಟೆ. ಒಂದು ತಿಂಗಳಿಗೆ ರಿಸಲ್ಟ್ ಸಿಕ್ತು. ಒಂದು ತಿಂಗಳಿಗೆ ಸ್ವಲ್ಪ business ಯಾವುದೋ ಒಂದು ಕಾಂಟ್ರಾಕ್ಟ್ ಸಿಕ್ತು, ಚೆನ್ನಾಗಾದ್ವಿ ಅಂದರು. ಮತ್ತೆ ಒಂದು ಎರಡು ಮೂರು ತಿಂಗಳಲ್ಲಿ ಮತ್ತೆ ಒಂದೆರಡು ಲಾರಿ ತೊಗೊಂಬಂದರು, crusher ಲಾರಿ. ತುಂಬ ಚೆನ್ನಾಗಿದ್ದಾರೆ. ಅದ್ರ ಜೊತೆಗೆ ನಾನು ಬೇರೆ ಪರಿಹಾರಗಳಿರ್ತವೆ ನಮ್ಮ ಹತ್ರ. ಒಂದು business ಕಿಟ್ ಅಂತ ಕೊಡ್ತೀವಿ. ಅವ್ರದ್ದೇನಾದರೂ ಆಫೀಸು, ಯಾವುದೇ ಶಾಪು, ಅಂಗಡಿ, ಫ್ಯಾಕ್ಟ್ರಿ ಏನೇ ಇದ್ರು ಒಂದು business ಕಿಟ್ ಅಂತ ಕೊಡ್ತೀವಿ. ಒಂದು ಫೋಟೋ ಪ್ರೈಮ್ ಥರ ಇರುತ್ತೆ ಅದು. ಅದಕ್ಕೆ ನಾವಿಲ್ಲಿ ಪೂಜೆ ಮಾಡಿ ಅದಕ್ಕೆ ಮಂತ್ರ ದೀಕ್ಷೆ ಕೊಟ್ಟು ಅದು ಅವ್ರ ಹೆಸರು ಫೋಟೋ ತಗೊಂಡು ನಾವು ಅದಕ್ಕೆ ಪೂಜೆ ಮಾಡಿ ಸಿದ್ಧಿಗೆ ಇಡ್ತೀವಿ ಒಂದಿನ ಇಟ್ಟು ಆಮೇಲೆ ಕಳಿಸ್ಕೊಡ್ತೀವಿ. ಅದನ್ನು ಅವ್ರ ಆಫೀಸಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಇವಾಗ ಏನು business ಆಗ್ತಾ ಇರುತ್ತೆ ಅದು ಡಬಲ್ ತ್ರಿಬಲ್ ಆಗುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಕೂಡ ವಾಸ್ತು ದೋಷಗಳು ಏನಾದರೂ ಕಿರಿಕಿರಿ, ಹಣ ನಿಲ್ತಾ ಇಲ್ಲ ಅಂದರೆ ವಾಸ್ತು ಕಿಟ್ ಕೊಡ್ತೀವಿ. ನೂರ ಎಂಟು ಐಟಮ್ದು ಗಿಡಮೂಲಿಕೆ ವಾಸ್ತು ಕಿಟ್ಟು, ಒಂದು ನೆಗೆಟಿವ್ ಕಿಟ್ಟು ಹದಿನಾಲ್ಕು ಐಟಮ್ದು. ಮನೆ ಬಾಗಿಲು ಕಟ್ಟೋದು, ಮನೆ ಒಳಗಡೆ ಯಾವುದೇ ನೆಗೆಟಿವ್ ಬಂದರೆ ಮನೆಯಲ್ಲಿ ಯಾವುದು ನಿಲ್ಲೋದಿಲ್ಲ. ಅದರಿಂದ ಫಸ್ಟ್ ನಾವು ಬಾಗ್ಲ ಹತ್ರನೇ ತಡಿಬೇಕು ಏನೇ ಒಳಗಡೆ ನೆಗೆಟಿವ್ ಬರಬೇಕಾದ್ರೆ. ಅವೆರಡು ಸೇರಿಸಿ ಪೂಜೆ ಮಾಡಿ ಕಳಿಸ್ಕೊಟ್ವಿ, ಅದೆಲ್ಲ ಸರಿ ಹೋಯ್ತು. ಮತ್ತು ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಏನಾದರೂ ಹಳೆ ಕಾಯಿಲೆಗಳು ಅದು ಇದು, ಆ ಮೇಡಮ್ ಅವ್ರಿಗೆ ಕಾಯಿಲೆ ಇತ್ತು, ಅವ್ರಿಗೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕು, ನೆಗೆಟಿವ್ ಎನರ್ಜಿ ಮತ್ತು ಆರೋಗ್ಯ ಸಮಸ್ಯೆಗೆ ಪೂಜೆ ಮಾಡಿಕೊಡ್ತೀವಿ. ನಮ್ಮ ಹತ್ರ ಏನೇ ಸಮಸ್ಯೆ ಇದ್ರೂ ಪೂಜೆ ಮಾಡಿ ತಾಯ್ತಾ ಕೊಡ್ತೀವಿ ಸರ್. ವಿದ್ಯಾಭ್ಯಾಸಕ್ಕೆ ನಾವು ಕಳೆದ ಎಪಿಸೋಡಲ್ಲಿ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡಿದ್ರು, ಅವ್ರಿಗೂ ವಿದ್ಯಾಭ್ಯಾಸದ ಕಳಿಸ್ಕೊಟ್ವಿ, ಅವ್ರು ಸರಿ ಹೋಯ್ತು. ಆರೋಗ್ಯ ಸಮಸ್ಯೆಗಳು ಏನೇ ಇದ್ರು ನಾವು ಪೂಜೆ ಮಾಡಿ ಅದಕ್ಕೆ ನೆಗೆಟಿವ್ ಎನರ್ಜಿ ಎಲ್ಲ ರಿಮೂವ್ ಮಾಡಿ ಅವ್ರಿಗೆ ತಾಯ್ತಾ ಕೊಡ್ತೀವಿ. ಆರೋಗ್ಯ ಸಮಸ್ಯೆ ಲಾಸ್ಟ್ ಎಪಿಸೋಡಲ್ಲೂ ಆರೋಗ್ಯ ಸಮಸ್ಯೆ ಬಗ್ಗೆ ಮಾತಾಡಿದ್ರು ಒಬ್ಬರು, ಅದು ಸರಿ ಹೋಗಿದೆ. ಈ ಥರ ಏನೇ ಇರಲಿ, ನೂರು ಥರ ಸಮಸ್ಯೆ ಇರಲಿ, ನಾವು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಸೊ ಯಾವುದೇ business ಆಗ್ಬೋದು, ಆ business ಗೆ ಈ ನೀವು ಕೊಡೋ ಕಿಟ್ಟುಗಳು ಕೆಲಸ ಮಾಡ್ತಾರೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಬಟ್ ನಾವು ಯಾರಿಗೂ ಬಲವಂತ ಮಾಡಲ್ಲ, ತಗೊಳ್ಳಿ ತಗೊಳ್ಳಿ ಅಂತ. ಇದೇ ಈ ಥರ ಇದೆ, ನೀವು ತೊಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ. ಅವ್ರ ನಂಬಿಕೆ ಇದ್ದು ನೋಡಿ ತೊಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ, ಇಲ್ಲ ಅಂದರೆ ಅವರೆಲ್ಲ ಇರ್ತಾರೆ. ಮತ್ತು ಮನೇಲಿ ಕೂಡ ಅವ್ರ ಅತ್ತೆ ಮಾವನಿಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಬಂತು, ಅವ್ರಿಗೂ ಆರೋಗ್ಯ ಸಮಸ್ಯೆಗೆ ತಾಯ್ತಾ ಕೊಟ್ವಿ, ಸರಿ ಹೋಯ್ತು. ಈ ಥರ ಪಕ್ಕ ಅವ್ರ ಮನೇಲಿ ಎಲ್ಲ ಎ ಟು ಝೆಡ್ ಕ್ಲಿಯರ್ ಆಯಿತು ನೋಡಿ ಸರ್, ತುಂಬ ಚೆನ್ನಾಗಿದ್ದಾರೆ.
ತಾಯ್ತಾ ಕೊಡ್ತಿರಲ್ಲ ನೆಗೆಟಿವ್ ಎಫೆಕ್ಟ್ಗಳನ್ನ ರಕ್ಷಣೆ ಮಾಡೋಕ್ಕೆ, ಅದ್ರೊಳಗಡೆ ಯಾವ ಥರದ್ದು ಏನೆಲ್ಲ ಹಾಕಿರ್ತೀರಾ
ಸರ್? ಅದೆಲ್ಲ ನಾನು ಗಿಡಮೂಲಿಕೆಗಳಿಂದ ಮಾಡಿರೋದು. ಈ ಪ್ರಪಂಚದಲ್ಲಿ ಏನು ಮೇಲಿಂದ ಎಲ್ಲೂ ಸಿಗಲ್ಲ ಸರ್, ಎಲ್ಲ ಅಂಗಡಿಲೇ ಸಿಗುತ್ತೆ. ನಾವು ಮಾಡೋ ಪೂಜೆ ಇದೆಯಲ್ಲ, ನಾವು ಮಾಡೋ ಅದಕ್ಕೆ ಮಂತ್ರ ಪೂಜೆಗಳಿದೆಯಲ್ಲ, ಅದು ತುಂಬ ಎಫೆಕ್ಟಿವ್.
ಅವೆಲ್ಲ ಈಗ ತಾಯ್ತಗಳೆಲ್ಲರೂ ಮಾಡ್ತಾರೆ, ನಾವು ಅದೇ ಥರನೇ ಮಾಡ್ತೀವಿ. ಬೇರೆ ಬೇರೆ ಐಟಮ್ ಹಾಕ್ತೀವಿ. ತಾಯ್ತಕ್ಕೆ ಗಿಡಮೂಲಿಕೆಗಳೇ ಹಾಕ್ತೀವಿ. ಕೆಲವೊಂದು ಗಿಡಮೂಲಿಕೆಗಳು, ಕೆಲವೊಂದು ಗಂದಿಗೆ ಅಂಗಡಿಗಳು ಸಿಗುತ್ತೆ, ಕೆಲವೊಂದು ಬೇರೆ ಬೇರೆ ಕಡೆ ಇರುತ್ತೆ. ನೇಪಾಳು ಈ ಕಡೆ ಆ ಕಡೆಯಿಂದ ತರಿಸ್ತೀವಿ ಕೆಲವೊಂದು ಐಟಮ್ಸ್ ಎಲ್ಲಾನು. ಹರಿದ್ವಾರ, ನೇಪಾಳು, ಋಷಿಕೇಶು ಆ ಕಡೆ ಅತಿ ಹೆಚ್ಚು ಈ ಅಘೋರಿಗಳು, ಬಾಬಾ, ನಾಗಸಾಧುಗಳು, ಬಾಬಾಗಳೆಲ್ಲ ಇರ್ತಾರಲ್ಲ, ಅಲ್ಲಿ ಕೆಲವೊಂದು ಐಟಮ್ಗಳನ್ನ ತರಿಸಿ ಅದನ್ನು ನಾವು ತಾಯ್ತದೊಳಗಡೆ ಇಟ್ಟು ಅದಕ್ಕೆ ಒಂದು ತಾಯ್ತ ಬರೆದು ಅದಕ್ಕೆ ಮಂತ್ರ ದೀಕ್ಷೆ ಕೊಟ್ಟು ಸಿದ್ಧಿಗೆ ಇಟ್ಬಿಡ್ತೀವಿ ನಾವು. ನಮ್ಮ ಮನೆಯಲ್ಲೇ ಪೂಜೆ, ನಮ್ಮ ಆಫೀಸಲ್ಲಿ, ನಮ್ಮ ದೇವಸ್ಥಾನದಲ್ಲಿ ನಾವು ಎಲ್ಲಿ ಪೂಜೆ ಮಾಡ್ತೀವೋ ಅಲ್ಲಿ ನಮ್ಮ ಜಾಗದಲ್ಲಿ ನಾವು ಅದನ್ನು ಸಿದ್ಧಿಗಿಡ್ತೀವಿ. ಒಂದು ಟ್ವೆಲ್ ಅವರ್ಸು, ಹನ್ನೆರಡು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಇಟ್ಟು ಅದು ಸಿದ್ಧಿ ಆದಮೇಲೆ ನಾವು ಅದನ್ನು ಕಳಿಸ್ಕೊಡ್ತೀವಿ. ಯಾರೋ ಕೇಳಿದ ತಕ್ಷಣ ನಾವು ತರಕಾರಿ ಥರ ಎತ್ಕೊಟ್ಬಿಡೋದಾಗಲಿ ಆ ಥರ ಮಾಡೋದೇ ಇಲ್ಲ. ಒಂದು ದಿವಸ ಲೇಟ್ ಆದ್ರೂ ನೋಡಿ ಸರ್, ಈಗ ಯಾರೇ ನಂಬಿ ನಮ್ಮನ್ನು ಫೋನ್ ಮಾಡ್ತಾರೆ ಅಂದರೆ ಅವ್ರ ನಂಬಿಕೆ ನಮ್ಮ ಕಡೆಯಿಂದ ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರ ಫೋನ್ ಮಾಡ್ತಾರೆ. ಆ ನಂಬಿಕೆನ ನಾವು ಉಳಿಸ್ಕೋಬೇಕು.
ಹೌದು.
ಆ ಉಳಿಸ್ಕೊಂಡ್ರೆ ಇವಾಗ ಒಬ್ಬರಿಗೆ ನಾವು ಉಳಿಸ್ಕೊಟ್ವಿ ಅಂದರೆ ಅವರು ಸುತ್ತಮುತ್ತ ಅಕ್ಕಪಕ್ಕ ಇರೋರು ಎಲ್ಲರೂ ಬರ್ತಾರೆ, ಚೈನ್ ಲಿಂಕ್ ಥರ ಬರ್ತಾರೆ. ಈ ಮೇಡಮು ನಾವು ನಮ್ಮ ವಿಡಿಯೋನೇ ನೋಡಿರಲಿಲ್ಲ ಅವರು. ನಮ್ಮ ಫ್ರೆಂಡ್ ಅವ್ರು ಕೊಟ್ಟರು ಸರ್, ಅವ್ರಿಗೇನೋ ಒಳ್ಳೇದಾಗಿದೆ ಅಂತ, ನಮಗೂ ಈ ಥರ ನೋಡಿ ಸರ್ ತುಂಬ ತೊಂದರೆಯಲ್ಲಿದ್ದೀವಿ ನಾವು, ಈ ಕಡೆ ಉತ್ತರ ಕನ್ನಡದವರು ಅಂದರು. ಮಾಡ್ಕೊಡ್ತೀನಿ ಬಿಡಿ ಮೇಡಮ್ ಅಂದೆ. ಒಳ್ಳೇದಾಯ್ತು ಈಗ ಸರ್.
ಒಳ್ಳೇದಾಗಲಿ. ಸೊ ವೀಕ್ಷಕರೇ, ಇದೊಬ್ಬರು ರಿಸಲ್ಟ್ ಪಡೆದವರು ramesh sharma ಅವ್ರು ಕೊಟ್ಟಿದ್ದೊಂದು ಪರಿಹಾರ ಮಾರ್ಗ. ಅವರು ಇವತ್ತು ಎರಡು crusher ಮಿಷಿನ್ಗಳು ತೊಗೊಂಡಿದ್ದಾರೆ. ಅಂದರೆ ಒಂದು ಸ್ವಲ್ಪ ಜೀವನ ಬದಲಾಗೈತೆ, ಆರೋಗ್ಯ ಮನೆ ಕಡೆ ಅವರ ತನ್ ಅಂದರೆ ಅತ್ತೆ ಮಾವವ್ರದ್ದು ಹೊಟ್ಟೆ ಯಾವಾಗಲೂ ಪೇಯ್ನ್ ಆಗ್ತಾಯಿತ್ತು. ಸೊ ಅವೆಲ್ಲ ಸರಿ ಹೋಗೈತೆ, ಒಟ್ಟಿನಲ್ಲಿ ನಮ್ಗೆ ಒಳ್ಳೇದಾಗೈತೆ ಅಂತ ಹೇಳೋರೆ. ಸೊ ಈ ಥರದ್ದು ಯಾರಾದರೂ business ಲ್ಲಿ development ಇಲ್ಲ ಅಂದವ್ರಿಗೆ ಒಂದಷ್ಟು ಪರಿಹಾರ ಮಾರ್ಗಗಳು ramesh sharma ಅವರು ಅವ್ರಿಗೆ ಗೊತ್ತಿರೋ ವಿದ್ಯೆಗಳಲ್ಲಿ ತಿಳಿಸ್ತಾರೆ. ಅದನ್ನು ಅವಶ್ಯಕತೆ ಇದ್ದವ್ರು ಬಳಸ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.